Chamarajpet ಯಲ್ಲಿ ಹಸುಗಳ ಕೆಚ್ಚಲು ಕೊಯ್ದ ಕೇಸ್ಗೆ ಸಂಬಂಧಪಟ್ಟ ಹಾಗೆ ತನಿಖೆ ವೇಳೆ ಆರೋಪಿ ಬಗ್ಗೆ ಕೆಲವೊಂದಷ್ಟು ಮಾಹಿತಿಗಳನ್ನ ತಿಳ್ಕೊಂಡಿರುವಂತ ಪೊಲೀಸರೇ ಶಾಕ್ ಆಗಿದ್ದಾರೆ. ತನಿಖೆ ವೇಳೆ ಆರೋಪಿ ನಸ್ರು ಹಿಂದಿನ ವಿಕೃತ ಸ್ಟೋರಿ ರಿವೀಲ್ ಆಗಿದೆ. ಕಾಟನ್ಪೇಟೆ ಪೊಲೀಸರ ತನಿಖೆ ವೇಳೆ ಕರಾಳತೆ ಬಯಲಾಗಿದೆ. ಆ ನಸ್ರು ಆರೋಪಿ ಇದ್ದಾನಲ್ಲ, ಈತನ ವಿಕೃತ ಮನೋಭಾವದ ವಿಚಾರ ಬಯಲಾಗಿದೆ. ಮೊಬೈಲ್ ಪರಿಶೀಲನೆಯಲ್ಲಿ ಆರೋಪಿಯ ಸೈಕೋ ಮನಸ್ಥಿತಿ ಅನಾವರಣ ಆಗಿದೆ. ಅಲ್ಲಿ ಮಾನಸಿಕವಾಗಿ ವಿಕೃತತನವನ್ನ ಹೊಂದಿದ್ದ ಆರೋಪಿ ನಸ್ರು ಅಂತ ಆತನ ಮೊಬೈಲ್ ಅನ್ನ ನೋಡಿದಂತ ಸಂದರ್ಭ ಜೊತೆಗೆ ನಿನ್ನೆ ದಿನವೂ ಕೂಡ ಕೆಲವೊಂದಷ್ಟು ಮಾಹಿತಿಗಳು ಲಭ್ಯವಾಯಿತು. ಪೊಲೀಸರಿಗೆ ಆಶ್ಚರ್ಯ ತರುವಂತ ವಿಚಾರಗಳು. ಆತ ಸ್ನಾನ ಕೂಡ ಮಾಡ್ತಾ ಇರ್ಲಿಲ್ಲ, ಭಾನುವಾರ ಒಂದಿನ ಸ್ನಾನ ಮಾಡ್ತಾ ಇದ್ದ, ಸರಿಯಾದ ಉಡುಪುಗಳನ್ನ ತೊಡ್ತಾ ಇರ್ಲಿಲ್ಲ. ಇವೆಲ್ಲವೂ ಕೂಡ ಆತ ಹೇಗಿದ್ದ ಅನ್ನೋದನ್ನ ಹೇಳುತ್ತೆ. ಇನ್ನೊಂದಷ್ಟು ವಿಷಯಗಳು ಗೊತ್ತಾಗ್ತಾ ಇದೆ. ನಸ್ರು ಮೊಬೈಲ್ ತುಂಬಾ ಫೋನ್ ವಿಡಿಯೋಗಳೇ ಇದೆ. ಪ್ರಾಣಿಗಳನ್ನ ಕಂಡ್ರೆ ವಿಕೃತವಾಗಿ ಆಡ್ತಾ ಇದ್ದಂತ ಆರೋಪಿ ನಸ್ರು ಹಸುಗಳನ್ನ ಕಂಡ್ರೆ ಮತ್ತಷ್ಟು ವಿಕೃತವಾಗಿ ವರ್ತಿಸ್ತಾ ಇದ್ನಂತೆ ಈತ. ಹಸುಗಳ ಜೊತೆ ಅಸಭ್ಯ ವರ್ತನೆಗೂ ಕೂಡ ಈತ ಮುಂದಾಗಿದ್ದ. ಕೂಡಲೇ ಆತನನ್ನ ಹಿಡಿದು ಸ್ಥಳೀಯರು ಥಳಿಸಿದ್ದಾರೆ. ಈ ವಿಚಾರ ಪೊಲೀಸರಿಗೆ ಹೇಳದೆ ಸ್ಥಳೀಯರು ಸುಮ್ಮನಾಗಿದ್ದಾರೆ. ಅಸಭ್ಯ ವರ್ತನೆ ಸ್ವಭಾವವನ್ನ ಹೊಂದಿರ್ತಾನೆ ಆರೋಪಿ ನಸ್ರು. ತನಿಖೆ ವೇಳೆ ಸ್ಥಳೀಯರಿಂದ ಪೊಲೀಸರಿಗೆ ಮಾಹಿತಿ ಹೋಗುತ್ತೆ. ಈ ಹಿಂದೆ ಈತ ಏನೇನ್ ಮಾಡಿದ್ದ, ಯಾವ ರೀತಿಯಾದಂತ ವರ್ತನೆಯನ್ನ ತೋರಿದ್ದ ಇದ ಈತ ಪ್ರಾಣಿಗಳ ಜೊತೆಗೆ ಅಂತ. ಅವತ್ತಿನ ದಿನ ಸ್ಥಳೀಯರು ಆತನನ್ನ ಥಳಿಸಿರ್ತಾರೆ. ಬಟ್ ಯಾವ ವಿಚಾರವನ್ನು ಕೂಡ ಪೊಲೀಸರಿಗೆ ಹೇಳಿರೋದಿಲ್ಲ. ಇದೀಗ ಇಷ್ಟೆಲ್ಲ ಆದ ನಂತರದಲ್ಲಿ ಸ್ಥಳೀಯರೇ ಈ ಹಿಂದಿನ ಘಟನೆಯನ್ನ ಪೊಲೀಸರಿಗೆ ಹೇಳಿದ್ದಾರೆ.